ತೆಗೆದಿಟ್ಟೋಗವೆ.
ಆಗಲ್ಲ,
ಬಿಸಿ ಬಿಸಿ ಐತಪ್ಪಿ, ಬಟ್ಟೆ ಎತ್ಕೋ.
ಅದಕ್ಕೆ ಕೈ ಒದ್ದೆ ಮಾಡ್ಕೊಂಡೆ.
ಹ್ಞೂ, ಅದು ಸಿಮ್ ಮಾಡಿದ ತಕ್ಷಣ ಒಂದು ಎರಡು ಸೆಕೆಂಡ್ ಬಿಡಬೇಕು, ಇಲ್ಲ ಅಂತಂದ್ರೆ ಏನಾಗುತ್ತೆ, ಪಟ ಪಟ ಅಂತ ಎಗರು ಬಿಡುತ್ತೆ ಕೈಗೆ. ಸಿಮ್ ಮಾಡಿ ತಿರುಗಿಸ್ಬೇಕು. ಏಯ್ ಬೇಡ, ನೀ ಆನ್ ಮಾಡವಾ?
ಇರಿ, ತಿರುಗಿಸ್ಬಿಟ್ಟು
ವಾ, ಇದ್ಯಾವ ಥರ ಅಡುಗೆ? ಏಯ್ ಏನಿಲ್ಲ ಕಣಂದ್ ಬಿಡಪ್ಪ.
ಅದು ಆರುತ್ತೆ ಇರಿ.
ಹ್ಞೂ ಸಾಕು ಬಿಡು ಹೋಗ್ಲಿ, ಸಾಕು ಬಿಡು ಹೋಗ್ಲಿ. ಅದು ನೀಟಾಗಿ ಬೇಯಬೇಕು. ಹಾಂ, ಇಪ್ಪತ್ನಾಲ್ಕು ಒಂದು ಹದಿನೈದು ಎಷ್ಟನಿ?
ಗೊತ್ತಿಲ್ಲ, ನಂಗೆ ಲೆಕ್ಕ ಕೇಳಬೇಡಿ.
ಹೆಚ್ಚು ಕಮ್ಮಿ ನಲ್ವತ್ತು ವರ್ಷ, ಹೆಚ್ಚು ಕಮ್ಮಿ ನಲ್ವತ್ತು ವರ್ಷ ನನ್ನ ಮದುವೆಗಿನ್ನ ಮುಂಚೆ ಇದ್ದಿದ್ದಂತಿದು. ಈ ಸ್ಟವ್ ಮಾತ್ರ ಬದಲಾಯಿಸಿಲ್ಲ. ಏನಂದೆ
ನಾನೇನಂದೆ,
ನೋಡಿ, ಕೈಲಿ ಇಟ್ಕೊಂಡು ನೋಡೆ ನನ್ನಡೆ ನಿನ್ನೆ ಹೇಳ್ತೀನಿ, ನಿಜ ಹೇಳು ನಿಜ ಹೇಳು.
ಹಿಂಗೆ ಬಿಟ್ಬಿಡ್ಲಾ ಅಂದೆ.
ಹಾಂ ನೋಡಿ, ಬಿಟ್ಬಿಡ್ತಾಳಂತ ಹಂಗೇನೆ. ತಂದು ಹೊಸ ತಂದು ಕೊಡು, ಅದನ್ನು ಬಿಟ್ಬಿಡು. ಕೊಡು, ನಾನು ಹಾಕ್ತೀನಿ ಅದಕ್ಕೆ. ಅಷ್ಟೊಂದು ಸೈಡಲ್ಲೇ ಹಾಕೋದು ಬೇಡ, ಮಧ್ಯಕ್ಕೇನೆ ನಿಧಾನಕ್ಕೆ ಹಾಕು, ಎತ್ತದಲ್ಲಿ ಹಾಕ್ಬಾರ್ದು.
ಅದು ಕೈಗೆ ಬಂದ್ಬಿಡುತ್ತೆ,
ನಿಧಾನಕ್ಕೆ ಕೆಳಗಡೆ ಇಳಿಸು ಕೈನ. ಅಷ್ಟೊಂದು ತಗೊಳಕ್ಕೆ ಹೋಗ್ಬೇಡ, ನಿನಗೆ ಆಗಿರುತ್ತೆ ಭಯ. ನೋಡಿ ಈಗ್ಲೂ ಇಷ್ಟೊಂದು ಭಯ ಅಪ್ಪಿ,
ಅದು ಕೈಗೆ ಆರಿಸ್ಕೋತೀನಿ ಯಾವಾಗಲೂ. ಅದಕ್ಕೆ
ಎಷ್ಟೊಂದು ಭಯ ಪಡ್ತಾಳೆ ನೋಡಿ ಅವಳು. ಯಪ್ಪ, ಆರ್ತು ನಿನಗೇನೆ.
ಇಲ್ಲ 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 ಬಿಡು.
ಇದ್ಯಾಕಪ್ಪಿ ನೀನು ಹಿಂಗ ಅಡುಗೆ ಮಾಡೋದು? ಬಾತ್ ಅಕ್ಕಿ ಹಾಕಕ್ಕೆಲ್ಲ ಹೆದ್ರಕೊಂಡ್ಬಿಟ್ರು ಮುಗೀತಪ್ಪಿ.
ಅದು ಬಂದ್ಬಿಡುತ್ತೆ.
ನೀನು ದೊಡ್ಡ ದೊಡ್ಡ ಅಡುಗೆ ಎಲ್ಲ ಹೆಂಗ್ ಮಾಡ್ತೀಯಾ?
ನಾನು ಯಾವಾಗ ದೊಡ್ಡ, ನಾನು ಯಾಕೆ ಮಾಡ್ತೀನಿ ದೊಡ್ಡ ಬಿಡಿ, ಬೇಡ ಬೇಡ.
ಆಯ್ತು, ನಾನು ಸಪೋರ್ಟ್ ಕೊಡ್ತೀನಿ, ಹಾಕು ಹಾಕು ಹಾಕು, ಬೇಡ ಬೇಡ ಹಾಕು. ಸಪೋರ್ಟ್ ಕೊಟ್ರೆ ಎಗರಲ್ಲ ನೋಡಿ. ಅಕ್ಕಿ ಹಾಕಕ್ಕೆ ಎಷ್ಟು ಭಯ ಪಡ್ತಾ ಇದ್ದಾರೆ ಮೇಡಮ್ ನೋಡಲ್ಲಿ. ಎಗ್ರಿಸ್ಬೇಡ ಚಿನ್ನಿ.
ಅಮ್ಮ ನಿಧಾನಕ್ಕೆ ಹಾಕೋದು ಎಗರುತ್ತೆ ಬಿಡಿ, ನಾನು ಒರೆಸ್ಕೊ
ಅದೇ ಅದಕ್ಕೆ ನೀನು ಅಡುಗೆ ಮಾಡೋದ್ರೆಲ್ಲ ಇಲ್ಲೆಲ್ಲ ಫುಲ್ಲು ಚೆಲ್ಲಾಡ್ಕೊಂಡಿರ್ತೀಯ. ಅಕ್ಕಿ ಆಗಲಿ ಎಣ್ಣೆ ಆಗಲಿ ಫುಲ್ಲು ಚೆಲ್ಲಾಡಿರ್ತಾಳೆ. ಅಯ್ಯೋ ಭಗವಂತ, ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡವಳೆ ಆಯ್ತಾ, ಫುಲ್ಲು ಸಿಮ್ಮು, ಎಲ್ಲ ಎಗರೋಗ್ಬಿಡುತ್ತೆ ಅಂತ ಭಯ. ನಾನು ಇದೇನಕ್ಕೆ ಹಂಗೆ ಹೇಳ್ತಾಳೆ? ಒಂದು ವರ್ಷದಿಂದ ಮಾಡ್ತಾ ಇಲ್ವಪ್ಪ ನೀನು?
ತಿರುಗ್ಸಲ್ವಾ ಅದನ್ನ? ಹಂಗೆ ಹಾಕ್ಬಿಟ್ರಾ?
ತಿರುಗಿಸ್ದೆ.
ಇದು ಒರ್ಸ್.
ಆಯ್ತು ಬಿಡು, ಹೋಗ್ಲಿ. ಎಲ್ಲ ಕಲಿಯಬೇಕು, ಕಲಿಬೇಕಲ್ವ ಇವೆಲ್ಲ, ಪ್ರಾಕ್ಟೀಸ್ ಇವೆಲ್ಲ.
ಇಲ್ಲಿ ಹೆಂಗ ಆಯ್ತು?
ಅದನ್ನೇ ಹೇಳಿದಲ್ಲೆಲ್ಲ ರೀತಿ ನಿನ್ನ ಬಟ್ಟೆಗೂ ಅರ್ಥ ಅನ್ಕೊಂಡೆ ನಾನು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಮಗಳು ತಿಂಡಿ ಮಾಡಿಲ್ಲ, ನಾನೇ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ತಿಂಡಿ ಮಾಡ್ತಾ ಸ್ಟಾರ್ಟ್ ಮಾಡೋದು ಅಲ್ವಾ? ನೀ ತಿಂಡಿ ಮಾಡಿಲ್ವಲ್ಲ ನೀನು? ಇವತ್ತು ಫುಲ್ ರೆಸ್ಟು ಅಕ್ಕವ್ರಿಗೆ ಅಲ್ವಾ ಅಪ್ಪಿ? ರೆಸ್ಟು ರೆಸ್ಟ್ ಇವತ್ತು ಅವಳಿಗೆ. ಮೊನ್ನೆ ಬಿರಿಯಾನಿನ ಮಕ್ಕಳು ಬಿಸಿ ಮಾಡ್ಕೊಂಡು ತೊಗೊಂಡೋಗವೆ ಅಲ್ವಾ ಅಪ್ಪಿ? ಹ್ಞೂ, ಅದಕ್ಕೆ ನಿಂಗೆ ರೆಸ್ಟು. ದಿನ ಅವಳೇ ತಿಂಡಿ ಮಾಡೋದು, ಇವತ್ತು ನಾನು ಮಾಡ್ತಾ ಇರೋದು.
ನೀನೇ ಮಾಡೋದಲ್ವ ಅಪ್ಪಿ ದಿನ?
ನಾನೇ ನಾನೇ.
ನಾನು ಅಂದ್ಬಿಟ್ರೆ ಬಿಡ್ತೀಯ ನೀನು? ಏನಾರು ನಾ ತಿಂಡಿ ಮಾಡ್ತಾರದಂದ್ರೆ ಬಿಡ್ತೀಯ ನೀನು?
ಏನು ಮಾಡ್ತೀನಿ ಹೇಳಮ್ಮ.
ಹ್ಞೂ, ನಾನು ಮಾಡೋದು ಹೇಳ್ತೀಯ, ನೀವೇನು ಮಾಡ್ತೀರಾ? ನಾನು ಮಾಡೋದು. ಖಾರದ ಪುಡಿ ಬೇರೆ ಖಾಲಿ ಆಗ್ಬಿಟ್ಟೈತೆ, ಮಳೆ ಟೈಮು ಬಿಡ್ಸೋಕ್ಕಾಗಲ್ಲ ಇವಾಗೆಲ್ಲ.
ಖಾಲಿಯಾಗಿ ಕಡಿಮೆ ಒಂದು ತಿಂಗಳಾಯಿತು, ಹೆಚ್ಚು ಕಡಿಮೆ.
ಹ್ಞೂ, ಅಮ್ಮನ ಮನೆ ಪುಡಿನೂ ಸ್ವಲ್ಪ ಐತೆ.
ಇನ್ನು ಅದನ್ನೇ ಹೇಳಿ ನೀವು.
ಇಲ್ಲ, ಅಮ್ಮನ ಮನೆ ಪುಡಿ ಸ್ವಲ್ಪ ಐತೆ, ಅದನ್ನು ಸಾಂಬಾರ್ಗೆ ಇಟ್ಕೊಂಡಿದ್ದೀನಿ ಅಷ್ಟೆ. ಎಲ್ಲಿ ಬಿಡ್ಸೋಣ ಅಂದರೆ ಮಳೆ ಎಲ್ಲ ಮೋಡ, ಚೆನ್ನಾಗಿ ಬಿಸಿಲಿದ್ದಾಗ ಬಿಡಿಸ್ಬೇಕು. ಇನ್ನೂ ಎರಡು ಮೂರು ತಿಂಗಳು ಬಿಡ್ಸೋಕ್ಕಾಗಲ್ಲ. ಬಿಸಿಲು ಚೆನ್ನಾಗಿ ಬರಲಿ ಸುಮ್ಮನೆ, ಅವಾಗ ಬಿಡ್ಸೋಣ. ಮನೆ ಪುಡಿಗಳೇ ಚೆಂದ, ಅಂಗಡಿ ಪುಡಿಗಳು ಗ್ಯಾಸ್ಟ್ರಿಕ್ ಜಾಸ್ತಿ, ಎದೆ ಉರಿ ಜಾಸ್ತಿ. ಏನು ಮಾಡೋದು? ಅಂಗಡಿಲಿ ತಂದಿರೋ ಖಾರದ ಪುಡಿ. ನಮ್ಮನೆ ಧನಿಯಾ ಪುಡಿ ಇನ್ನೂ ಸ್ವಲ್ಪ ಐತೆ, ಖಾಲಿಯಾಗಿಲ್ಲ, ಅದನ್ನೇ ಹಾಕ್ಬಿಟ್ಟೋಗಿಲ್ಲ. ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಾಗ ಚೆನ್ನಾಗಿರುತ್ತೆ. ನಮ್ಮನೆ ಧನಿಯಾ ಪುಡಿ ಇಷ್ಟು ಉಳ್ದೈತೆ ಅಷ್ಟೇ. ಧನಿಯಾ ಪುಡಿ ಉಳ್ಕೋತು ಅಂದರೆ ಖಾರದ ಪುಡಿನ ಫ್ರೈಗಳಿಗೆ ಜಾಸ್ತಿ ಹಾಕ್ತೀವಲ್ಲ, ಚಿಕನ್ ಐಟಮ್ಸ್ಗಳಿಗೆ ಜಾಸ್ತಿ ಹಾಕ್ತೀವಲ್ಲ, ಬಜ್ಜಿ ಬೋಂಡ ಇಂಥವಕ್ಕೆಲ್ಲ, ಹಂಗಾಗಿ ಇದು ಉಳ್ಕೋತು. ಮಿಕ್ಸರ್ ಮಾಡ್ತೀನಿ ಸುಮ್ಮನೆ ಇನ್ನೊಂದ್ಸರಿ ನೋಡಿ ಎಷ್ಟೊಂದು ಉಳ್ದೈತೆ. ಈಗ ನೀ ಸ್ಟಾರ್ಟ್ ಮಾಡ್ಕೋಪಿ, ನಾನು ಹೇಳ್ತೀನಿ ಹಂಗೆ ಮಾಡು ಆಯಿತಾ?
ನಂಗೆ ಗೊತ್ತೇ ಇಲ್ಲ ಮಾಡೋಕ್ಕೆ ಮಾ.
ಹೇಳಪ್ಪಿ, ನಿಂಗೆ ಇಷ್ಟ ಅಲ್ವಾ ನಿಂಗೆ ಟೊಮೊಟೊ ಬಾತ್ ಅಂದರೆ? ನಿಜ ಅಲ್ವಾ?
ಇಷ್ಟ ಇಷ್ಟ.
ಹ್ಞೂ, ಅದರಲ್ಲೂ ನಿನ್ನಷ್ಟು ಚೆನ್ನಾಗಿ ಬೇರೆ ಮಾಡೋಕ್ಕೆ ಬರಲ್ಲ.
ಇಲ್ಲ, ಬಾತ್ ನನಗೆ ಮಾಡಕ್ಕೆ ಬರಲ್ಲ ಚೆನ್ನಾಗಿ.
ಆಹಾಹಾಹಾ.
ಪ್ರಾಮಿಸ್ ಬರಲ್ಲ.
ಅಂದರೆ ಟೇಸ್ಟು ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ ನಿನಗೂ ನನಗೂ ಅಲ್ವಾ?
ಹ್ಞೂ,
ಅದಕ್ಕೆ ನಿನಗೆ ನಾನು ಮಾಡಿರೋ ಬಾತ್ಗಳು ಇಷ್ಟ, ಪಲಾವು ಬಾತ್ಗಳಂದರೆ.
ಅದಕ್ಕೆ ಮಾಡಿಸ್ಕೊತಿರುತ್ತೆ.
ನಿನಗೋಸ್ಕರನೇ ಮಾಡ್ತಾ ಇರೋದು, ನಿನಗೋಸ್ಕರ ನಿನಗೋಸ್ಕರ
ಅಯ್ಯೋ, ನೆಕ್ಸ್ಟ್
ನನ್ನ ಮಗಳಿಗೋಸ್ಕರ ಮಾಡ್ತಾ ಇರೋದು. ಓಪನ್ ಮಾಡಪ್ಪಿ, ರುಬ್ಬಿಟ್ಟಿದೀವಿ. ಕರೆಂಟ್ ಹೋಗ್ಬಿಡುತ್ತೆ ಒಂದೊಂದ್ಸರಿ ಅಂತ ಫಸ್ಟೇ ರುಬ್ಬಿಟ್ಕೊಂಡಿದೀವಿ. ಕಾಫಿ ಕುಡಿಯೋಷ್ಟರಲ್ಲಿ ರುಬ್ಕೊಂಡ್ಬಿಡೋಣ ಅಂತ.
ಹಾಕ್ಲಾ?
ಇಲ್ಲ ಇಲ್ಲ, ಫಸ್ಟ್ ಖಾರದ ಪುಡಿ ಹಾಕು, ಫ್ರೈ ಆಗಲಿ.
ಹಾಂ, ಏನು ಒಂದೊಂದ್ಸಲಿಗೆ ಒಂದೊಂದು ಥರ ಮಾಡ್ತಾರೆ.
ಹ್ಞೂ, ಫಸ್ಟ್ ಖಾರದ ಪುಡಿ ಹಾಕಪ್ಪಿ. ಒಂದೊಂದು ಸರಿಗೆ ಒಂದೊಂದು ಥರ ಅಲ್ಲ, ನಾನು ಹಾಕ ನಾನು ಹಿಂಗೆ ಮಾಡೋದು ಟೊಮೊಟೊ ಬಾತ್ನ.
ಇಷ್ಟು ಹಾಕ್ಲಾ?
ಹ್ಞೂ, ಅದು ಅಷ್ಟು ಹಾಕು.
ಇದು ಒಂದು ಫುಲ್ ಇದೆ.
ಹ್ಞೂ ಹಾಕು. ನಮ್ಮನೇಲಿ ಖಾರ ಜಾಸ್ತಿ ಉಪಯೋಗಿಸ್ತೀವಿ ಎಲ್ರೂ. ನನ್ನ ಮಗ ಒಬ್ಬನ ಬಿಟ್ಟರೆ ಅಂದರೆ ತಿಂತಾನೆ ಅವನುವೇ.
ಇದು ಹಾಕ್ಬೇಕಾ?
ಹಾಂ, ಹ್ಞೂ ಅಂದ್ಕೊಂಡು ತಿಂತಾನೆ. ಹ್ಞೂ, ಅದನ್ನ ಹಾಕು.
ಜಾಸ್ತಿ ಆಗಲ್ವಾ?
ಹಾಕಪ್ಪಿ, ಅವರು ಕಾಲೇಜಿಂದ ಬಂದಾಗಲೂ ತಿನ್ನಲಿ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ.
ಅಮ್ಮ, ನಂಗೇನೋ ಸಾಕು ಅನ್ಸುತ್ತೆ.
ಹಾಕಪ್ಪಿ ಬೇಗ ಬೇಗ, ಏನಾಗಲ್ಲ. ನಮ್ಮನೆ ಧನಿಯಾ ಪುಡಿ ಹಾಕಪ್ಪಿ, ಸಾಕು ಬಿಡವ.
ಸಾಕು ಬಿಡಿ, ಆಮೇಲೆ ಬಿಡಿ ಬಿಡಿ.
ಕೊಡವ ಇಲ್ಲಿ, ಕೊಡವ ಇಲ್ಲಿ, ನಾನು ಹಾಕ್ತೀನಿ. ಅದನ್ನೇ ಒಂದ್ಸಲ ಅಷ್ಟೊತ್ತು ಮಾಡಿದ್ರೆ ಅಪ್ಪಿ ಸೀದಂಗೆ ಆಗ್ಬಿಡುತ್ತೆ. ಫಾಸ್ಟಾಗಿ ಹಾಕಬೇಕು.
ಎಷ್ಟಾಗಲಿ ಇದು?
ಅದನ್ನೊಂದು ಒಂದೂವರೆ ಸ್ಪೂನ್ ಹಾಕೋದನ್ನ.
ನೋಡಿ.
ಹ್ಞೂ ಹಾಕು. ಇವಾಗ ಮಸಾಲೆ ಹಾಕು.
ಹಾಂ,
ಹ್ಞೂ, ಎಣ್ಣೆನಲ್ಲಿ ಫ್ರೈ ಆಗಬೇಕು ಖಾರದ ಪುಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಏನು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈ ರೀತಿ ಫ್ರೈ ಆಗಬೇಕು. ಹಾಕೀಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ. ಕಪ್ಪಿ ಕೈ ಸುಟ್ಕೊಂಡು ಹುಷಾರು.
ಅಪ್ಪಿ ಅಂದ್ರ ಕಪ್ಪಿ ಅಂದ್ರ
ಅಪ್ಪಿ ಅಂದಿದ್ದಪ್ಪಿ, ಅದೇ ಕಪ್ಪಿ ಅಂತೀನ ನಾನು ನಿಂಗೆ.
ನಂಗೆ ಹಂಗೆ ಕೇಳಿಸ್ಬಿಟ್ಟು.
ಹ್ಞೂ, ಟೊಮೊಟೊನೂ ಹಾಕಿ ಈಗ ಜೊತೆಗೆ, ಏನಾಗಲ್ಲ. ಟೊಮೊಟೊ ಟೊಮೊಟೊ
ಅದು ಮಸಾಲೆ ಹಸಿ ವಾಸನೆ ಹೋಗ್ತಾನೆ.
ಹುಷಾರು, ಅದೀಗ ಪುಡಿಗೆ ಬಿದ್ದುಬಿಟ್ರೆ ಕಷ್ಟ, ಆಮೇಲೆ ಹಾಳಾಗುತ್ತೆ ಪುಡಿ. ಹ್ಞೂ ಹಾಕು ಹಾಕು ಕೊತ್ತಂಬರಿ ಸೊಪ್ಪು, ಟೊಮೊಟೊ ಸುಮಾರು ಜಾಸ್ತಿನೇ, ಒಂದು ಅರ್ಧ ಕೆ ಜಿಯಷ್ಟು ಟೊಮೊಟೊ ಹಾಕ್ತೀನಿ.
ಇಲ್ಲ, ಅದು ಆ ಕಡೆ ಇದೆ.
ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಟ ಅರ್ಧ ಕೆ ಜಿಯಷ್ಟು ಟೊಮೊಟೊ, ಎರಡು ಪಾವ್ಗೆ, ಎರಡು ಎರಡೂವರೆ ಪಾವ್ಗೆ ಅರ್ಧ ಕೆ ಜಿಯಷ್ಟು ಟೊಮೊಟೊ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಸೂರಿ ಮೇಥಿ ಹಾಕಪ್ಪಿ ಹಂಗೇನೆ.
ಇವಾಗ
ಹ್ಞೂ, ಇಲ್ಲಾಂದರೆ ಬೇಡವಾ? ಸ್ವಲ್ಪ
ಈ ಕೈ ಓದ್ತೈತೆ,
ಏನಿಲ್ಲ ಹಾಕಮ್ಮ, ಎರಡು ಕೈನೂ ಇಟ್ಕೊ ಇಲ್ಲಿ.
ಬೀಳ್ತಿದೆ. ಸಾಕಾ?
ಹ್ಞೂ, ಕ್ರಂಚ್ ಮಾಡಂಗೇನೆ. ಹ್ಞೂ ಹಾಕಿ, ಏನಾಗಲ್ಲ, ಸಾಕು. ಅಷ್ಟೊಂದು ನಮಗೆ ಬೇಡ, ಸುಮ್ಮನೆ ಮೆಲ್ಲಗೆ ಇದು ಮಾಡಷ್ಟೆ. ಸ್ವಲ್ಪ ಪೌಡ್ರ್ ಆದಂಗೆ ಆದರೆ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬಿಡುತ್ತೆ ಅಷ್ಟೆ ಅಷ್ಟೇ ಅಷ್ಟೆ. ಕಸೂರಿ ಮೇಥಿ ಫ್ಲೇವರೇ ಚಂದ. ಸ್ವಲ್ಪ ಹಾಕಬೇಕು, ಜಾಸ್ತಿನೂ ಹಾಕಬಾರ್ದು. ನೀರು ಹಾಕೋ ಮಗನೇ ಈಗ.
ಅಷ್ಟೇನಾ?
ಹ್ಞೂ, ಉಪ್ಪು ಹಾಕ್ಬಿಡ್ತೀನಿ ಈಗ, ನೀನು ನೀರು ಹಿಡ್ಕೊಳ್ಳೋ ಅಷ್ಟರಲ್ಲಿ.
ಮೂರು.
ರುಚಿಗೆ ತಕ್ಕಷ್ಟು ಉಪ್ಪು. ಮೂರಾ? ಹ್ಞೂ ಬಾ,
ಎಷ್ಟು ಹಾಕ್ಬೇಕು?
ಐದು. ಹ್ಞೂ ಹಾಕು. ಹಿಂಗೆ ಸ್ವಲ್ಪ ಮುದ್ದೆ ಆಗಬೇಕು ಅಂದರೆ ಇನ್ನೊಂಚೂರು ಹಾಕು ಜಾಸ್ತಿ. ಹಾಂ, ಟೊಮೊಟೊ ಬಾತು ಸ್ವಲ್ಪ ಮುದ್ದೆ ಆಗಿದ್ದರೆ ಚೆನ್ನಾಗಿರುತ್ತೆ. ಇನ್ನೆರಡು ಲೋಟ ಇನ್ನೆರಡು ಲೋಟ ಹಾಕ್ಬಿಡಂಗೆ.
ನಾಲ್ಕಾಗಿದೆ.
ಐದು ಹಾಕ್ಬೇಕಾಗಿರೋದು ಆರು ಹಾಕುತ್ತಷ್ಟು ಹಾಕು, ಏನಾಗಲ್ಲ ಹಾಕು. ಹ್ಞೂ, ಕೊತ್ತಂಬರಿ ಸೊಪ್ಪು ಆಮೇಲೆ ಹಾಕಿದ್ರೆ ಆಯಿತು ಬಿಡು.
ಕಟ್ ಮಾಡ್ತೀನಿ.
ಇವರು ಚೆನ್ನಾಗಿ ಕುಕ್ಕಿಂಗ್ ಮಾಡ್ತಾರೆ ಅಲ್ವಾ ಅಪ್ಪಿ? ಚಿಕನಲ್ಲಿ ಚಿಕನಲ್ಲಿ ಚೆನ್ನಾಗಿ ಮಾಡ್ತೀಯ, ಫ್ರೈಗಳು, ಕಬಾಬ್ಗಳು. ಕಬಾಬ್ ಚೆನ್ನಾಗಿತ್ತು ಮೊನ್ನೆ ಮಾಡಿದ್ದು ನೋಡಿ. ಆ ಬಟ್ಲಲ್ಲಿ ಇನ್ನೂ ಐತೆ ಕಬಾಬ್ ಅವಳದು. ನಂದೆರಡು ಕೈಮಾ ಉಂಡೆ ಐತೆ, ಅವಳದು ಸ್ವಲ್ಪ ಕಬಾಬ್ ಐತೆ. ವೇಸ್ಟ್ ಮಾಡ್ತಾರೆ ಅಂತ ಫ್ರಿಡ್ಜ್ಗೆ ಹಾಕಿ ಇಟ್ಟಿದ್ವಿ, ಜಾಸ್ತಿ ಆಯಿತು ಅಂತ, ಉಳೀತು ಅಂತ ಇಟ್ವು. ಹ್ಞೂ ಹಾಕು ಹಂಗೆ, ಅದೇ ಕೈಲಿ ಹಾಕ್ಬಿಡತ್ತೆ ಕಡೆ ಹಾಕು, ಏನಾಗಲ್ಲ ಈಗಲೇ ಅಷ್ಟೇ.
ಆಮೇಲೆ ಹಾಕ್ತೀನಿ ಅಂದಲ್ಲ.
ಆವಾಗ ಇವಾಗ ಅಂತ ಕಾಯ್ತೀನಿ. ಕುದೀಲಿ ಬಿಡಿಗ, ಮಿಕ್ಸ್ ಮಾಡೋದೇನು ಬೇಡ. ಅಕ್ಕಿ ಅಕ್ಕಿ ಇಲ್ಲ, ಈಗ ಹೇಳ್ಬೇಕು.
ಅಕ್ಕಿ ಅಕ್ಕಿ
ಗಂಟ್ಲು ಕಟ್ಕೋತು. ಅಕ್ಕಿ ಅಕ್ಕಿ ತೊಳಿತಾ ಇದ್ದಾಳೆ. ನಾನು ಒಂದೊಂದ್ಸರಿ ಅಕ್ಕಿ ಅಂದ್ಬಿಡ್ತೀನಿ ಮಿಸ್ ಆಗಿ, ಅದನ್ನು ಕರೆಕ್ಟ್ ಮಾಡ್ತಾಳೆ ಅಲ್ವಾ ಅಪ್ಪಿ? ಕರೆಕ್ಟ್ ಕರೆಕ್ಟ್ ಮಾಡ್ತಾಳೆ. ಪಾತ್ರೆ ತೊಳೆಯೋದಕ್ಕಂತೂ ಬಿಡಲ್ಲ ಮನೇಲಿದ್ದಾಗ, ಅವರೇ ತೊಳೆಯೋದು ಅಲ್ವಾ ಅಪ್ಪಿ? ಒಬ್ರೊಂದು ಕೆಲಸ ವಹಿಸ್ಕೊಳ್ಳೋದು, ಇನ್ನೇನು ಮಾಡೋದು ಅಲ್ವಾ? ನಿಂದು ಅಡುಗೆ ಕೆಲಸ, ನಿಮ್ಮ ಅಪ್ಪಂದು ಕ್ಲೀನಿಂಗ್ ಕೆಲಸ. ಆ ಕುಳ್ಳ ಮುಂದೆ ಈಸಿ ಕೆಲಸ ಅಪ್ಪಿ ಅಲ್ವಾ? ಅವಳೊಬ್ಳದೇ ಇದು ಈಸಿ ಕೆಲಸ. ಪ್ರೀತದಂತೂ ಇನ್ನೂ ಈಸಿ ಕೆಲಸ, ಅವನದೇನು ಇಲ್ವೇ ಇಲ್ಲ ಬಿಡು. ನನ್ನ ಚಿಕ್ಕ ಮಗಳದು ಮನೆ ಕಸ ಗುಡಿಸೋದು, ಎಂಥದ್ದು ಪೂಜೆ ಮಾಡೋದು ಅಷ್ಟೇ. ಕಸ ಗುಡಿಸಿ ಪೂಜೆ ಮಾಡಿ ಮನೆ ಕ್ಲೀನಾಗಿ ಇಟ್ಕೊಳ್ಳೋದು ಅವಳ ಕೆಲಸ. ಅದು ಸಂಜೆ ಬಂದು ಗುಡಿಸ್ತಾಳೆ.
ಎರಡು ಟೈಮ್ ಏನು ಗುಡ್ಸಲ್ಲ ಅವಳು.
ಎರಡು ಟೈಮೇನು ಗುಡಿಸಲ್ಲ ಅವಳು, ಒರ್ಸೋದು ಇಲ್ಲ ನೀ ಮನೇನೂ ಗುಡಿಸಲ್ಲ.
ಬೆಳಗ್ಗೆ ಏನಾದರೂ ಮನೆ ಕ್ಲೀನ್ ಆಗಿದ್ರೆ ಸಂಜೆ ಟೈಮು ಗುಡ್ಸಲ್ಲ ಅವಳು.
ಹೌದಾ?
ಹ್ಞೂ,
ನೋಡು, ನಾವು ಇದ್ದಾಗ ಅಷ್ಟೇ ಹಂಗಾರೆ ಮಾಡೋದು. ಹಾಂ, ಇನ್ನು ನನ್ನ ಮಗಂದು ಇನ್ನೇನು ಕೆಲಸ ಇಲ್ಲ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕು ಅಂತೀನಿ, ಬಟ್ಟೆ ಒಣಗಾಕು ಅಂತೀನಿ, ಅವ್ನು ಅದನ್ನೇ ಮಾಡಲ್ಲ. ಹೊರಗಡೆಯಿಂದ ಸಾಮಾನು ತಂದು ಕೊಡೋದು ಅವನ ಕೆಲಸ. ಈಗ ಸ್ವಲ್ಪ ಸಿಟ್ಟು ಮಾಡ್ಕೊಂಡವ್ರೆ, ಈಗ ಅದು ಮಾಡ್ತಿಲ್ಲ. ಏನು ಮಾಡೋದು, ಹಿಂಗೆ ಮಕ್ಕಳು ಅಲ್ವಾ ನೀ? ಹಿಂಗೆ ಹಿಂಗೆ ಅರ್ಧ ಗಂಟೆ ಬೇಕು, ಅರ್ಧ ಗಂಟೆ ಇಲ್ಲ ನಲ್ವತ್ತು ನಿಮಿಷನಾದರೂ ಬೇಕು. ಮೂವತ್ತರಿಂದ ನಲ್ವತ್ತು ನಿಮಿಷ ಬೇಕಾಗತ್ತೆ ಒಂದು ಬಾತ್ ಆಗೋದಕ್ಕೆ. ಅದು ವೆಜ್ ಆದರೂ ಪರವಾಗಿಲ್ಲ, ನಾನ್ ವೆಜ್ ಆದರೂ ಪರವಾಗಿಲ್ಲ, ಒಂದು ನಲ್ವತ್ತು ನಿಮಿಷ ಮುಕ್ಕಾಲು ಗಂಟೆ ಅಂತೂ ಬೇಕೇ ಬೇಕು. ಎಲ್ಲಾನು ಮಾಡಿ ರೆಡಿ ಮಾಡ್ತೀನಿ ಅಂದರೆ ಮುಕ್ಕಾಲು ಗಂಟೆ ಬೇಕು. ನೋಡಿ, ಎರಡು ಕೈಮಾ ಉಂಡೆ ಐತಿ.
ಅದೇನು ಆ ಕಲರ್ ಆಗ್ಬಿಟ್ಟಿದೆ ಎರಡೂ ಫ್ರಿಡ್ಜಲ್ಲಿ ಇಟ್ಟಿದ್ದಕ್ಕ.
ಹಂಗೆ ಫ್ರಿಡ್ಜಲ್ಲಿ ಇಟ್ಟಿತ್ತಲ್ಲ, ಅದಕ್ಕೆ ಕಬಾಬು ಮತ್ತು ಉಂಡೆ ಎರಡನ್ನೂ ವೇಸ್ಟ್ ಮಾಡೋಕ್ಕಾಯ್ತಿತ್ತವ? ಹಾಂ,
ನೀವೇನು ಮಾಡ್ತೀರಲ್ಲ,
ವೇಸ್ಟ್ ಮಾಡಲ್ಲ ನಾನು, ಫುಡ್ ವೇಸ್ಟ್ ಮಾಡಲ್ಲ. ಈಗ ತಿಂಡಿಗೆ ನೆಂಚ್ಕೊಳ್ಳಿ ಹಂಗೆ ಒಂದೊಂದು ಹಾಕ್ಕೊಂಡು ಅಷ್ಟೇ ಮುಗಿಯುತ್ತೆ. ಬೇಡ ಅಂದರೆ ಸಂಜೆ ಬಂದು ಮಕ್ಕಳು ತಿಂತಾರಷ್ಟೆ, ನಾನೇನು ಮಾಡಲಿ?
ಹಿಂಗೆ ಬಿಟ್ಬಿಡ್ಲಾ?
ಏನಂದೆ ಏನಂದೆ
ನಾನೇನಂದೆ?
ನೋಡಿ, ಕೈಲಿ ಇಟ್ಕೊಂಡು ನೋಡೆ ನನ್ನಡೆ ನಿನ್ನೆ ಹೇಳ್ತೀನಿ, ನಿಜ ಹೇಳು ನಿಜ ಹೇಳು.
ಹಿಂಗೆ ಬಿಟ್ಬಿಡ್ಲಾ ಅಂದೆ.
ಹಾಂ ನೋಡಿ, ಬಿಟ್ಬಿಡ್ತಾಳಂತ ಹಂಗೇನೆ. ತಂದು ಹೊಸ ತಂದು ಕೊಡು, ಅದನ್ನು ಬಿಟ್ಬಿಡು ಬಿಟ್ಬಿಡು ಅದನ್ನು. ಸೈಲೆಂಟಾಗೈತಲ್ಲ ಇವತ್ತು, ಯಾಕೆ ಯಾಕೆ ಏನಾಯ್ತಪ್ಪಿ?
ನೀವು ಬೈದ್ರಲ್ಲ
ಏನಂತ ಏನಂತ ಬೈದೆ ನಿಂಗೆ ನಾನು? ಸುಮ್ಮ ಸುಮ್ಮನೆ ಯಾಕೆ ಬೈಲಿ? ಸುಮ್ಮ ಸುಮ್ಮನೆ ಯಾಕೆ ಬೈಲಪ್ಪಿ?
ಬೆಳಗ್ಗೆ ಬೈದಿಲ್ವಾ, ತಿಂಡಿ ಮಾಡಿಲ್ಲ ನೀನು ಅಂತ.
ತಿಂಡಿ ಮಾಡ ನಿಜ ನನ್ನಣೆ ಬೈದ್ನ ಹೇಳು, ಪ್ರಾಮಿಸ್ ಹೇಳು ಪ್ರಿಯಾ. ಅನಿ, ಸುಮ್ಮನೆ ಸುಳ್ಳು ಹೇಳ್ಬೇಡ ಅಪ್ಪಿ. ನಾನೇ ಎಬ್ಸಿದ್ದೀನಿ, ನಾನು ಎಬ್ಸಕ್ಕೂ ಬಂದಿಲ್ಲ ಇವತ್ತಿನ.
ನಂಗೆ ಸಿಟ್ಟು ಬಂತು ಈಗ ತಿಂಡಿ ಮಾಡ್ಬೇಕಲ್ಲ ಅಂತ. ಕುದೀತಾಯ್ತು ಈಗ. ಅಕ್ಕಿ ಹಾಕ್ತೀನಿ, ನಾನೇ ಹಾಕ್ಲಾ?
ಕಡಿಮೆ ಮಾಡಿ ಹಾಕ್ತೀನಿ.
ನಾನು ಹೇಳ್ಕೊಟ್ಟಂಗೆ ಹಾಕು, ಹೇಳ್ಕೊಟ್ಟಂಗೆ ಹೇಳ್ಕೊಟ್ಟಂಗೆ ಹಾಕು.
ಹಾಕೋದನ್ನು ಹೇಳ್ಕೊಟ್ಟಂಗೆ ಹಾಕ್ಬೇಕಾ?
ಹಾಂ ಹುಷಾರಪ್ಪಿ ಕೊಡೋ, ನಾನು ಹಾಕ್ತೀನಿ ಅದಕ್ಕೆ. ಅಷ್ಟೊಂದು ಸೈಡಲ್ಲೇನು ಹಾಕೋದು ಬೇಡ, ಮಧ್ಯಕ್ಕೇನೆ ನಿಧಾನಕ್ಕೆ ಹಾಕು, ಎತ್ತದಂಗೆ ಹಾಕ್ಬಾರ್ದು.
ಅದು ಕೈಗೆ ಬಂದ್ಬಿಡುತ್ತೆ.
ನಿಧಾನಕ್ಕೆ ಕೆಳಗಡೆ ಇಳಿಸು ಕೈನ, ಅಷ್ಟೊಂದು ತಗೊಳಕ್ಕೆ ಹೋಗ್ಬೇಡ, ನಿನಗೆ ಎಗರುತ್ತೆ. ಭಯ ನೋಡಿ ಈಗ್ಲೂ ಇಷ್ಟೊಂದು ಭಯ ಅಪ್ಪಿ,
ಅದು ಕೈಗೆ ಆರಿಸ್ಕೋತೀನಿ ಯಾವಾಗಲೂ ಅದಕ್ಕೆ.
ಎಷ್ಟೊಂದು ಭಯ ಪಡ್ತಾಳೆ ನೋಡಿ ಅವಳು. ಯಪ್ಪ ಆರ್ತು ನಿನಗೇನೆ.
ಇಲ್ಲ ಇಲ್ಲ, ಇಲ್ಲಿ ಬಿತ್ತು.
ಇದ್ಯಾಕಪ್ಪಿ ನೀನು ಹಿಂಗ ಅಡುಗೆ ಮಾಡೋದು? ಬಾತ್ಗೆ ಅಕ್ಕಿ ಹಾಕಕ್ಕೆಲ್ಲ ಹೆದ್ರಕೊಂಬಿಟ್ರು ಮುಗೀತಪ್ಪಿ. ನೀನು ದೊಡ್ಡ ದೊಡ್ಡ ಅಡುಗೆ ಎಲ್ಲ ಹೆಂಗ್ ಮಾಡ್ತೀಯಾ?
ಅದು ಕೈಗೆ ಬಂದ್ಬಿಡುತ್ತೆ. ನಾನು ಯಾವಾಗ ದೊಡ್ಡ, ನಾನು ಯಾಕೆ ಮಾಡಿ ದೊಡ್ಡ ದೊಡ್ಡ ಬಿಡಿ, ಬೇಡ ಬೇಡ.
ಆಯ್ತು, ನಾನು ಸಪೋರ್ಟ್ ಕೊಡ್ತೀನ, ಹಾಕು ಹಾಕು ಬೇಡ ಬೇಡ ಹಾಕು. ಸಪೋರ್ಟ್ ಕೊಟ್ರೆ ಎಗ್ರಲ್ಲ ನೋಡಿ. ಅಕ್ಕಿ ಹಾಕಕ್ಕೆ ಎಷ್ಟು ಭಯ ಪಡ್ತಾ ಇದ್ದಾರೆ ಮೇಡಮ್ ನೋಡಲ್ಲಿ. ಎಗ್ರಿಸ್ಬೇಡ ಚಿನ್ನಿ. ಏಯ್
ಅಮ್ಮ ನಿಧಾನಕ್ಕೆ ಹಾಕೋದು ಎಗರುತ್ತೆ ಬಿಡಿ, ನಾನು ಒರೆಸ್ಕೋತೀನಿ.
ಅದೇ ಅದಕ್ಕೆ ನೀನು ಅಡುಗೆ ಮಾಡೋದ್ರೆಲ್ಲ ಇಲ್ಲೆಲ್ಲ ಫುಲ್ಲು ಚೆಲ್ಲಾಡ್ಕೊಂಡಿರ್ತೀಯ. ಅಕ್ಕಿ ಆಗಲಿ ಎಣ್ಣೆ ಆಗಲಿ ಫುಲ್ಲು ಚೆಲ್ಲಾಡಿರ್ತಾಳೆ. ನನಗೆ ಹೇಳ್ತಾಳೆ ಒಂಚೂರು ಏನಾದ್ರು ವೀಡಿಯೋ ಮಾಡ್ಬೇಕಾದ್ರೆ ಒಂಚೂರು ಹಂಗೆ. ಅದಕ್ಕೆ ಹೇಳೋದಪ್ಪಿ, ಅದಕ್ಕೆ ಹೇಳೋದು, ಅಮ್ಮ ಚೆಲ್ತೀರ ಅಮ್ಮ ಚೆಲ್ತೀರ ಅಂತ ಬೈತಾಳೆ
ನೀವು ಇಪ್ಪತ್ತು ವರ್ಷದಿಂದ ಮಾಡ್ತಿದ್ದೀರಾ.
ನೋಡಲ್ಲಿ. ಸಾಕಾಕು ಎಳಿಯಪ್ಪಿ ಹಿಂಗೆ. ಅಯ್ಯೋ ಭಗವಂತ. ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡವಳೆ ಆಯಿತಾ, ಫುಲ್ಲು ಸಿಮ್ಮು, ಎಲ್ಲ ಎಗ್ರೋಬಿಡುತ್ತೆ ಅಂತ ಭಯ. ನಾನು ಇದೇನಕ್ಕೆ ಹಂಗೆ ಹೇಳ್ತಾವಳೆ ಅಂತ ಅನ್ಕೊಂಡೆ. ನಾನು ಹಂಗಂಗೆ ಆಗ್ತಿಲ್ಲ, ನಮ್ಗೆ ಅಭ್ಯಾಸ ಐತೆ. ಅವಳು ಇನ್ನೇನು ಹೆಚ್ಚು ಕಮ್ಮಿ ಒಂದು ವರ್ಷದಿಂದ ಅಡುಗೆ ಮಾಡ್ತಾವಳೆ, ಒಂದು ವರ್ಷದಿಂದ ಮಾಡ್ತಾ ಇದೀಯ ನೀನು.
ತಿರುಗ್ಸಲ್ವಾ ಅದನ್ನ? ಹಂಗೆ ಹಾಕ್ಬಿಟ್ರಾ?
ತಿರುಗಿಸ್ದೆ.
ಇಲ್ಲಿ ಒರ್ಸು.
ವೆರಿ ಆಯ್ತು ಬಿಡು, ಹೋಗ್ಲಿ. ಎಲ್ಲ ಕಲಿಯಬೇ ಕಲಿಬೇಕಲ್ವ ಇವೆಲ್ಲ, ಪ್ರಾಕ್ಟೀಸ್ ಇವೆಲ್ಲ.
ಇಲ್ಲಿ ಹೆಂಗ ಆರ್ತು?
ಅದನ್ನೇ ಹೇಳಿದ್ದಲ್ಲೆಲ್ಲ ರೈತೆ ನೀನು ಬಟ್ಟೆಗೂ ಆರ್ತು ಅನ್ಕೊಂಡೆ ನಾನು ಸದ್ಯ.
ಇಲ್ಲ, ಬಟ್ಟೆಗಾರಿಲ್ಲ.
ಇಲ್ಲಿಗೆ ಬಿತ್ತು ಸದ್ಯ ಹಿಡಿಗೆ. ಅದು ಅಭ್ಯಾಸ ಆಗುತ್ತೆ ನೋಡಿ, ಆಮೇಲೆ ಆಮೇಲೆ ಇನ್ನೂ ಅಭ್ಯಾಸ ಆಗುತ್ತೆ. ಹೋಗ್ತಾ ಹೋಗ್ತಾ ಅದೆಲ್ಲ ಕಲಿಬೇಕು, ಇವೆಲ್ಲ ಕಲ್ತ್ರೇನೆ ಅಡುಗೆ.
ಅಮ್ಮ ಸಾಕು.
ಮೊನ್ನೆ ವಿಡಿಯೋದಲ್ಲಿ ಏನಾಗ್ಬಿಟ್ಟಿತ್ತು ಅಂದರೆ, ಅವಳು ವಾಯ್ಸು ಸ್ವಲ್ಪ ಜೋರು, ಅವಳಿಗೆ ಗೊತ್ತಾಗಿಲ್ಲ. ನಾನು ಎಡಿಟ್ ಮಾಡ್ಬೇಕಾದ್ರೆ ಹಂಗೆ ಅಂದೆ, ಅಪ್ಪಿ ನಿನ್ನ ವಾಯ್ಸು ಸಖತ್ ಒಂಥರ ಸಿಟ್ಟಲ್ಲಿ ಇದ್ದಂಗೆ ಇರ್ತೀಯ ಅಪ್ಪಿ, ಸ್ವಲ್ಪ ಖುಷಿಯಾಗಿರಮ್ಮ ಅಂತ. ಅದಕ್ಕೆ ನೋಡಿ ಫುಲ್ ಸೈಲೆಂಟ್ ಆಗ್ಬಿಟ್ಟವಳು ಇವತ್ತು.
ನೀವು ಬರೀ ನನಗೆ ಈ ಥರ ಆಡ್ಕೊಂಡೇ ಇರಿ.
ಆಡ್ಕೋತಿಲ್ಲ, ಇರೋದನ್ನ ಹೇಳ್ತಾರ. ಅಂದರೆ ಅವಳು ಮಾತಾಡೋದೇ ಸ್ವಲ್ಪ ನಿಧಾನ, ನಾವುಗಳಿದ್ರಷ್ಟೇ ಮಾತಾಡೋದು, ಅದು ಹೊರಗಡೆ ಏನು ಮಾತಾಡಲ್ಲ.
ನೀರು ಬೇಕಾ?
ಹ್ಞೂ ನೀರು ಕೊಡು.
ತಿಂಡಿ ಕೊಟ್ಟಿಲ್ಲ ಅಂತ ನೀರು ಕುಡಿತಿರೋದವು.
ತಿರುಗಿಸ್ಲಾ ಇದನ್ನ?
ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ತಿರುಗಿಸು. ಅಪ್ಪಿ, ಆ ಕಡಲೆ ಬೀಜ ಹುರಿದಿಟ್ಟಿರೋದಪ್ಪಿ ಮೊನ್ನೆ
ಹಾಂ,
ಮುಚ್ಚಿಟ್ಟಿದ್ದೆ, ತೆಗೆದಿಟ್ಟೋಗವೆ.
ಆಗಲ್ಲ,
ಬಿಸಿ ಬಿಸಿ ಐತಪ್ಪಿ, ಬಟ್ಟೆ ಎತ್ಕೋ.
ಅದಕ್ಕೆ ಕೈ ಒದ್ದೆ ಮಾಡ್ಕೊಂಡೆ.
ಹ್ಞೂ, ಅದು ಸಿಮ್ ಮಾಡಿದ ತಕ್ಷಣ ಒಂದು ಎರಡು ಸೆಕೆಂಡ್ ಬಿಡಬೇಕು, ಇಲ್ಲ ಅಂತಂದ್ರೆ ಏನಾಗುತ್ತೆ, ಪಟ ಪಟ ಅಂತ ಎಗರು ಬಿಡುತ್ತೆ ಕೈಗೆ. ಸಿಮ್ ಮಾಡಿ ತಿರುಗಿಸ್ಬೇಕು. ಅಯ್ಯ ಬೇಡ, ನೀ ಆನ್ ಮಾಡವಾ?
ಇರಿ, ತಿರುಗಿಸ್ಬಿಟ್ಟು ಆನ್ ಮಾಡ್ತೀನಿ.
ವಾ, ಇದ್ಯಾವ ಥರ ಅಡುಗೆ? ಏಯ್ ಏನಿಲ್ಲ ಕಣಂದ್ ಬಿಡಪ್ಪ.
ಅದು ಆರುತ್ತೆ ಇರಿ.
ಹ್ಞೂ, ಸಾಕು ಬಿಡು ಹೋಗ್ಲಿ, ಸಾಕು ಬಿಡು ಹೋಗ್ಲಿ. ಅದು ನೀಟಾಗಿ ಬೇಯಬೇಕು. ಆನ್ ಮಾಡು. ನೋಡಲ್ಲಿ ಅದಕ್ಕೊಂಥರ ಈ ಸ್ಟೌದೊಂದು ಇತಿಹಾಸ ಹೇಳ್ತೀನಿ. ಇದು ಕಮ್ಮಿ ಅಂದರೆ ಎಷ್ಟು ವರ್ಷ ಆಯ್ತಾ ನೀ? ನಮ್ಮ ಮದುವೆಗಿನ ಮುಂಚೆ ಹದಿನೈದು ವರ್ಷ ಅಂತೆ. ನನ್ನ ಮದುವೆ ಹಾಗೆ ಹೆಚ್ಚು ಕಮ್ಮಿ ಇಪ್ಪತ್ನಾಲ್ಕು ವರ್ಷ ಆಯಿತಾ?
ಹ್ಞೂ,
ಇಪ್ಪತ್ನಾಲ್ಕು ಒಂದು ಹದಿನೈದು ಎಷ್ಟು ನೀ?
ಗೊತ್ತಿಲ್ಲ ನಂಗೆ, ಲೆಕ್ಕ ಕೇಳಬೇಡಿ.
ಹೆಚ್ಚು ಕಮ್ಮಿ ನಲ್ವತ್ತು ವರ್ಷ, ಹೆಚ್ಚು ಕಮ್ಮಿ ನಲ್ವತ್ತು ವರ್ಷ ನನ್ನ ಮದುವೆಗಿನ ಮುಂಚೆ ಇದ್ದಿದ್ದಂತಿದು. ಈ ಸ್ಟವ್ ಮಾತ್ರ ಬದಲಾಯಿಸಿಲ್ಲ, ಚೆನ್ನಾಗಿ ಉರಿಯುತ್ತೆ ಅಂತ ಬದಲಾಯಿಸಿಲ್ಲ. ಇತ್ತು ಹೊಸ ಸ್ಟವ್ ತಂದಿಟ್ಕೊಂಡೆ, ಆದರೆ ನಂಗೆ ಅದೇನೋ ಅಡ್ಜಸ್ಟ್ ಆಗಲಿಲ್ಲ.
ಏನಿದು?
ಹೊಸ ಸ್ಟವ್ಗಳು ಅಂತ ಕ್ವಾಲಿಟಿ ಬರಲ್ಲ, ಇದಂತೂ ಸಖತ್ ಚೆನ್ನಾಗೈತೆ, ಕ್ವಾಲಿಟಿ ತುಂಬ ಚೆನ್ನಾಗೈತೆ.
ಓ, ಭಾರಿ ಚೆನ್ನಾಗಿದೆ, ಚೆನ್ನಾಗಿ ಕ್ವಾಲಿಟಿ.
ಹ್ಞೂ, ನಿಮ್ಗೆ ಹಂಗೆ ಅನ್ಸುತ್ತೆ ಅಷ್ಟೇ. ಇವ್ರುಗಳಿಗೆಲ್ಲ ಏನು ಗೊತ್ತಾ, ಒಂಥರ ಅಟ್ರಾಕ್ಟ್ ಆಗಿರಬೇಕು, ಹಂಗಿದ್ರೆ ಇಷ್ಟ.
ಅದು ಭಾರಿ ಚೆನ್ನಾಗಿದೆ ಅದು.
ನೋಡಿ ಏನಾಯ್ತೆ
ಕಡಿಮೆ ಅಮ್ಮ ನೋಡಿ
ಏನಾಯ್ತೆ ಸ್ಟವ್ ಏನಾಯ್ತೆ ನೋಡಿ, ನೀವೇ ಹೇಳಿ. ಹಳೆ ಸ್ಟವ್ ಇದು ಎಷ್ಟು ಗಟ್ಟಿಮುಟ್ಟಿಯಾಗೈತೆ. ಈಗ ಬರೋದು ತುಂಬ ತೆಳು ಅಪ್ಪಿ, ತೆಗ್ದ ಒಂಥರ ತೆಳು ತೆಳು ಇರುತ್ತೆ. ಅದೇನಕ್ಕೆ? ಹ್ಞೂ, ಅಯ್ಯೋ ಪಾತ್ರೆ ಯಾಕೆ ಅಲ್ಲಾಡುತ್ತೆ ಅದೇನು?
ಹೆಂಗೆ ಅಳ್ಳಾಡುತ್ತೆ ಇಟ್ರೆ ಅಂತ ತೋರಿಸ್ತೀನಿ.
ಹಂಗೇನಿಲ್ಲ, ಬುಷ್ಗಳು ಸ್ವಲ್ಪ ಇದಾಗಿರ್ತಾವೆ ಅಷ್ಟೇ, ಅಂಥದ್ರಲ್ಲಿ ಏನಿದಿಲ್ಲ, ಪರವಾಗಿಲ್ಲ. ಒಂಚೂರು ಬುಷ್ ಇದಾಗೈತೆ,
ಬುಷಲ್ಲ ಸ್ಟ್ಯಾಂಡ್, ಅದು ಸ್ಟ್ಯಾಂಡ್ ಸ್ಟ್ಯಾಂಡ್.
ಚೆನ್ನಾಗೈತೆ. ಆದ್ರೆ ಸ್ಟವ್ ನಂಗೆ ಇಷ್ಟ ಅಂತ ನಾನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಒಂದ್ಸರಿ ಚೇಂಜ್ ಮಾಡಿದ್ದೆ, ಹೊಸ ಸ್ಟವೇ ತಂದಿಟ್ಕೊಂಡಿದ್ದೆ, ಆದರೆ ಹೊಸ ಸ್ಟವೇ ನಂಗೆ ಇಷ್ಟ ಆಗಲಿಲ್ಲ ಅಂತ ಹಳೇದ್ರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಚೆನ್ನಾಗೈತೆ. ಈ ಥರ ಕ್ವಾಲಿಟಿ ಈಗ ಸಿಗುತ್ತಾ ಕೇಳು? ಈಗ ಸಿಗೋದು ಇಲ್ಲ, ಅದು ನಿಜ ಸಿಗಲ್ಲ.
ಏನು ಕ್ವಾಲಿಟಿ? ಏನಿದೆ ಕ್ವಾಲಿಟಿ?
ನೀ ನೀನು ತರಿಸ್ಕೊಡ್. ಇವ್ರುಗಳಿಗೆ ಏನು ಗೊತ್ತಾ, ಈಗ ಹೊಸ್ದಾಗಿ ಬಂದೈತಲ್ಲ ಸ್ಯಾಮ್ಸಂಗ್, ಒಂಥರ ಚೆನ್ನಾಗಿರುತ್ತಲ್ಲ ನಿನಗೆ, ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತಲ್ಲ, ಆ ಥರದ್ದು ಇಷ್ಟ ನಿನಗೆ. ಅವೆಲ್ಲ ಸುಮ್ಮನೆ ಕಣ್ಣಿಗೆ ನೋಡೋಕೆ ಚಂದ ಅಷ್ಟೇ,
ಇದು ಭಾರಿ ಚೆನ್ನಾಗಿದೆ ಅಲ್ಲಿ.
ನೋಡೋಕೆ ಚಂದ ಅಷ್ಟೇ, ಅವೆಲ್ಲ ಅಡುಗೆ ಮಾಡೋಕ್ಕಲ್ಲ. ಇದ್ರಲ್ಲಿ ನಾನು ಎಷ್ಟು ಅಡುಗೆ ಬೇಯಿಸಿದ್ದೀನಿ ಗೊತ್ತಾ, ಎಷ್ಟು ಅಡುಗೆ ಬೇಯಿಸಿದ್ದೀನಿ.
ಅದು ಆರ್ತದೆ, ಆಚೆ ಬರ್ತದೆ.
ಬಿಡು, ನಾನು ತಿರುಗಿಸ್ತೀನಿ ಬಿಡು.
ಓಹೋ, ನಾನು ಹೇಳ್ತಿರೋದು ಇಲ್ಲಿ ಎಲ್ಲ ಸೋರ್ಕೊ ಐತೆ ಜಾಸ್ತಿ ಇಟ್ಟಿದ್ದಕ್ಕೆ.
ಅಂದರೆ ಹ್ಞೂ ಮುಳ್ಳಕ್ಕಿ ತಿಂತೀಯಾ? ಇನ್ನೇನು ಮುಳ್ಳಕ್ಕಿ ತಿಂತೀರಲ್ಲ, ಏನೋ ಚೂರು ಬರಲಿ.
ಇನ್ನ ಆರ್ಬೇಕದು ನೋಡಿ, ಅಲ್ಲಿಂದ ಇಲ್ಲಿಗೆ ಆರಿಸುತ್ತೆ.
ನಂಗೆ ಹೇಳ್ತೀರಾ ನೋಡಿ ನೋಡಿ ನೋಡಿ.
ನಾನು ಆರ್ಸದ್ನಾ?
ಇಲ್ಲಿ
ನಮಗೆ ಟಾಂಗ್ ಕೊಡದಿದ್ರೆ ನಿಮಗೆ ಸಮಾಧಾನ ಆಗಲ್ಲ.
ಇಲ್ಲಿ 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 ನೋಡಿ, ಇಲ್ಲಿ ಇಲ್ಲಿ ನೋಡಿ, ಗ್ಯಾಸ್ ಮೇಲೆ ನೋಡಿ, ನಾನು ಒರ್ಸಿಲ್ವ ನೋಡಿ.
ನನ್ನ ಮಗಳು ನಂಗೆ ಹೆಲ್ಪ್ ಮಾಡ್ತಾಳಪ್ಪ ಅಡುಗೆಗೆ.
ಇದು ಕ್ಯಾನ್ಸರ್ ಬೇಕು ನನಗೆ.
ಈಗ ಎಗ್ರಳುತ್ತೆ ಒಂದು ಚೂರು.
ಹಾಂ ಮಾಡ್ತೀರಾ ತಾನೇ ನೀವೆಲ್ಲ?
ನಾನು ಭಯ ಪಡ್ಕೊಳಲ್ವಲ್ಲ, ಹಿಂಗೆ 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 ಎಳ್ಕೊತೀನ ನಿಂತರ. ಇಲ್ಲಿ ನೋಡ್ನಿಲ್ವ ಅವಾಗಲೇ ಅಕ್ಕಿ ಹಾಕ್ಬೇಕಾರೆ ಯಪ್ಪ ಕೈಯಲ್ಲಿ ಬಿದ್ದೋಗ್ಬಿಟ್ಟು ಕೈಯಲ್ಲಿ ಬೊಬ್ಬೆ ಬಂದ್ಬಿಡುತ್ತೋ ನಂಗೆ ಹಾಕ್ದಲ್ಲ.
ಅಮ್ಮ ಎಷ್ಟೊಂದು ಸಲ ಸುರ್ಸ್ಕೊಂಡಿದ್ದೀನಿ ಗೊತ್ತಾ?
ಏನಕ್ಕೆ ಅದೇನು ಗೊತ್ತಾ, ನಿಂಗೆ ಅಷ್ಟೊಂದು ಇದಾದರೆ ಅಪ್ಪಿ ಒಂದು ಕೆಲಸ ಮಾಡು, ಈ ಜಾಲರಿ ಐತಲ್ಲ, ಈ ಜಾಲರಿನಲ್ಲಿ ಈ ಅಕ್ಕಿ ಇಲ್ಲ, ಅಕ್ಕಿ ತೊಳೆದಿರೋ ಅಕ್ಕಿ ಕೂರುತ್ತೆ, ಹಾಕು.
ಆಫ್ ಮಾಡ್ಕೊಬಿಡೋಣ. ಅದ್ರಲ್ಲಿ ಅಕ್ಕಿ ಎಲ್ಲಿ ಕೂರುತ್ತೆ? ಹ್ಞೂ.
ಇಲ್ಲ ಅಂದರೆ ಒಂದು ಸೌಟಲ್ಲೇ ಹಾಕು. ಇನ್ನೇನು ಮಾಡೋದು, ತೊಳೆದಿರೋ ಅಕ್ಕಿ ಕೂರುತ್ತೆ, ಇನ್ನೇನು ಮಾಡೋದು?